ಈ ಭವಿಷ್ಯದಲ್ಲಿ ಏನು ಅಂದರೆ, ಸಂಕ್ರಾಂತಿಯ ಮೇಲೆ ಒಂದು ಭವಿಷ್ಯ, ಯುಗಾದಿಯ ಮೇಲೆ ಒಂದು ಭವಿಷ್ಯ. ಯುಗಾದಿಯಲ್ಲಿ ಬರುವಂಥ ಭವಿಷ್ಯ ಮಳೆ, ಬೆಳೆ, ಬಿತ್ತನೆ, ರೋಗ ರುಜಿನಗಳು ರಾಜರು ಬರ್ತವೆ. ಸಂಕ್ರಾಂತಿಯಲ್ಲಿ ರಾಜರಿಗೆ ಮತ್ತು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ, ಅಂಗಡಿ ವ್ಯಾಪಾರಸ್ಥರಿಗೆ ಇಂಥ ವ್ಯವಹಾರಿಕ ಬರುವಂಥದ್ದು ಸಂಕ್ರಾಂತಿ ಫಲ. ಅದಕ್ಕೆ ನಾನು ಹೇಳಿದೆ ಕೆಲವು ಕಡೆ ಎಲ್ಲ, ಸಂಕ್ರಾಂತಿವರೆಗೆ ಏನು ತೊಂದರೆ ಇಲ್ಲ, ಸಂಕ್ರಾಂತಿ ಫಲವನ್ನು ನೋಡಿ ಅದು ನುಡಿಬೇಕು. ಅದರಿಂದ ಅಲ್ಲಿ ತನಕ ಏನು ತೊಂದರೆ ಇಲ್ಲ, ಮುಂದೆ ತೊಂದರೆ ಇಲ್ಲ. ಅರಸನ ಅರಮನೆಗೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು.
ಈ ಈ ಪದ ಯಾರು ಯಾರಿಗೆ?
ಯಾರಿಗಾರು ತಗೋಬಹುದು. ಅರಸನ ಅರಮನೆ central both both ಸೆಂಟ್ರಲ್ ಸ್ಟೇಟ್ ಎರಡಕ್ಕೂ ಬರ್ತಿದ್ವು.
ಅಲ್ಲ, ಕಾಯ್ತಾ ಇರೋರ್ಗ ಇಲ್ಲ ಅಧಿಕಾರದಲ್ಲಿ ಇರೋರ್ಗ?
ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು.
ಕವಿದಿ.
ಅದು ಪರಿಹಾರ ಮಾಡ್ಕೊಂಡ್ರೆ ಸರಿಯಾಗ್ತದೆ.
ಈ ಪ್ರಪಂಚದಲ್ಲಿ ಯುದ್ಧಗಳು ನಡೀತಾ ಇದೆ ಅಲ್ಲ ಈಗ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸ್ವಾಮೀಜಿ?
ಇನ್ನೂ ಮುಂದುವರಿತದೆ ಅದು, ಯುದ್ಧ ಮುಂದುವರಿತದೆ.
ಇನ್ನು ಮುಂದುವರಿದಿದೆ, ಸೀಸ್ ಫೈರ್ ಆಗೈತೆ ಅಂತ ಹೇಳ್ತಾರೆ.
ಹಾಂ,
ಸೀಸ್ ಫೈರ್ ಮಾಡಿದರೆ ನಿಲ್ಸಿದ್ದಾರೆ ಯುದ್ಧ ಅಂತ ಹೇಳ್ತಾರಲ್ಲ,
ಮನಸ್ಸು ನಿಲ್ಲಿಸ್ಬೇಕಲ್ಲ, ಯುದ್ಧ ನಿಂತಿದೆ, ಆ ಮನಸ್ಸುಗಳು ನಿಲ್ಲಬೇಕಲ್ಲ.
ಹಾಗೆ. ಹಾಂ,
ಮನಸ್ಸುಗಳು ನಿಂತಾಗ ಯುದ್ಧ ನಿಲ್ಲುತ್ತೆ.
ಖಂಡಿತ.
ಅತೃಪ್ತವಾದ ಮನಸ್ಸುಗಳು, ಅವು ಮನಸ್ಸು ಗೆಲ್ಲಬೇಕು. ಪೆಂಟಗಾನ್ ನಗರವನ್ನು ಕಟ್ಟಿದರು ಅಮೇರಿಕಾದವರು. ಗಾಳಿಯಿಂದ ಏನಾಗಬಾರ್ದು, ನೀರಿನಿಂದ ಏನಾಗಬಾರ್ದು, ವಿಜ್ಞಾನದಿಂದ ಏನಾಗಬಾರ್ದು, ಆ ಮಟ್ಟಕ್ಕೆ ಕಟ್ಟಿದರು. ಒಬ್ಬ ಲಾಡನನ್ನು ಮನಸ್ಸು ಕಟ್ಟಲಿಲ್ಲ, ಹೊಡಿಸ್ದೆ ಅವರನ್ನು, ಹತ್ರ ಹೋಗೋದು ಹೊಡಿಸ್ದ. ಪೆಂಟಗಾನ್ ನಗರ ಏನಾಯ್ತು, ಎಲ್ಲ ಕಟ್ಟಿದ್ರು, ಉಳೀತು, ಆದ್ರೆ ಮನಸ್ಸು ಕಟ್ಟಲಿಲ್ಲ. ಮನಸ್ಸು ಕಟ್ಟವನ್ನು ಕೆಲಸ ಮಾಡುವವರಿಗೆ ಇದು ಉಳಿಯುತ್ತೆ.
ಇದರಲ್ಲಿ ಭಾರತದ ಏನಾದ್ರು ಪಾತ್ರ ಇರ್ತದ ಈ ಯುದ್ಧ ನಡೀತಾ ಇದೆಯಲ್ಲ
ಎಲ್ಲಿ
ವಿಶ್ವದಲ್ಲಿ.
ವಿಶ್ವದಲ್ಲಿ?
ಹೇಳಿದ್ನಲ್ಲ, ಅರಸನ ಹಾರ್ಮೋನ್. ಭಾರತದಲ್ಲಿ ದೊಡ್ಡ ಒಂದು ಆಘಾತ ಆಗೋ ಲಕ್ಷಣ ಇದೆ. ಜಗತ್ತು ತಿರುಗಿ ನೋಡುವಂಥ ಒಂದು ಆಘಾತ ಆಗೋ ಲಕ್ಷಣ ಇದೆ.